Hello, S Niranjan Kannada Technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಇವತ್ತು ಹೊಸ ಟಾಪಿಕ್ ಜೊತೆಗೆ ಈ ವಿಡಿಯೋನ ತಂದಿದ್ದೀನಿ. ಹಾಗಾದರೆ ಯಾವ ಟಾಪಿಕ್ ಅದು ಅಂತ ನೋಡೋಣ. I M I number. ಹಾಗಾದರೆ ಇದು ಏನು, I M I number ಅಂದರೆ ಏನು, ಇದರಿಂದ ಏನು ಉಪಯೋಗ ನಮಗೆ ಅಂತೇಳಿ ಈ ವಿಡಿಯೋದಲ್ಲಿ ಸಮಗ್ರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ನೋಡ್ತಾ ಇದ್ದೀರೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಅನೇಕ ಯೂಸ್ಫುಲ್ ಇನ್ಫಾರ್ಮೇಷನ್ಗಳನ್ನು ನನ್ನ ಚಾನಲ್ನಲ್ಲಿ ಎತ್ಕೊಂಡು ಬರಲಿದ್ದೇನೆ. ಹಾಗಾಗಿ ನಮ್ಮ ಚಾನಲ್ಗೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ಹಾಗಾದರೆ I M I number ಬಗ್ಗೆ ವಿಡಿಯೋನ ಪ್ರಾರಂಭಿಸೋಣವೇ? ಪ್ರಾರಂಭಿಸೋಕ್ಕಿಂತ ಮುಂಚೆ ಆಗಲೇ ಹೇಳಿದ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಕೊನೆಗೆ ಲೈಕ್ ಮಾಡಿ ಅಥವಾ ಈಗಾದರೂ ಲೈಕ್ ಮಾಡಿ, ಓಕೆನಾ? ಹಾಗೆ ನಮ್ಮ WhatsApp channel S Niranjan Kannada Technology WhatsApp ಚಾನಲ್ಗೆ ಯಾರು ಭಾಗವಹಿಸಿಲ್ವೋ ಡಿಸ್ಕ್ರಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿಂದ ನಮ್ಮ ವಾಟ್ಸಪ್ ಚಾನಲ್ಗೆ ಭಾಗವಹಿಸಿ ಅಲ್ಲಿ ಹೊಸ ಹೊಸ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಪಡಿತೀರಾ ಅಂತ ಹೇಳ್ತಾ, ಹಾಗಾದರೆ I M I number ಅಂತ ಅಂದರೆ ಏನು, ಇದರ ವಿಸ್ತೃತ ರೂಪವನ್ನು ನೋಡ್ಕೊಂಬರೋಣ. ನಂತರ ಇದರ ಒಂದು ಉಪಯೋಗಗಳು ಏನು, ಯೂಸಸ್ ಏನು ಅಂತ ಎಲ್ಲವನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ನಂತರ I M I ನಂಬರನ್ನು ಪಡೆದುಕೊಳ್ಳೋದು ಹೇಗೆ ಅಂತೇಳಿ ಕೊನೆಗೆ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೆ ವಿಡಿಯೋನ ಎಂಡ್ ತನಕ ಎಂಡ್ ತನಕ ನೋಡಿ, ಇಲ್ಲಾಂದರೆ ನಿಮಗೆ ಅರ್ಥ ಆಗಲ್ಲ. ಹಾಗಾದರೆ I M I ಇದರ ಒಂದು ವಿಸ್ತೃತ ರೂಪ ಏನು ಅಂತೇಳಿ ನೋಡೋದಾದರೆ ಇಂಟರ್ನ್ಯಾಷನಲ್ ಮೊಬೈಲ್, ಓಕೆನಾ, ಇಂಟರ್ನ್ಯಾಷನಲ್ ಮೊಬೈಲ್ ಈಕ್ವಲ್ ನೋಡಿ ಈಕ್ವಲ್ ಸಾರಿ ಓಕೆನಾ equipment, international mobile equipment I D identity, ಓಕೆನಾ, ಇಂಟರ್ನ್ಯಾಷನಲ್ ಮೊಬೈಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ಅಂದರೆ ಇದು ಒಂದು ಐಡೆಂಟಿ ಕಾರ್ಡ್ ನಂಬರ್ ಇದ್ದಂತೆ, ಓಕೆನಾ. ನಿಮ್ಮ ಒಂದು ಸ್ಕೂಲ್ ಆಗಲಿ ಅಥವಾ ನಿಮ್ಮ ಆಧಾರ್ ಕಾರ್ಡ್ ಆಗಲಿ ಯಾವ ರೀತಿ ನಂಬರ್ ಇರುತ್ತೋ ಅದೇ ರೀತಿಯಾಗಿ ನಿಮ್ಮ ಮೊಬೈಲ್ಗೂ ಕೂಡ ಒಂದು ಐಡೆಂಟಿಟಿ ನಂಬರ್ ಇರುತ್ತೆ, ಓಕೆನಾ. ಅದ್ರ ಬಗ್ಗೆನೇ ನಾನು ಇವತ್ತಿನ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾದರೆ ಅದರಿಂದ ಏನು ಯೂಸಸ್ ಎಲ್ಲವನ್ನ ನೋಡ್ಕೊಂಬರೋಣ, ವೇಟ್ ಮಾಡಿ, ಓಕೆನಾ. ಹಾಗಾದರೆ ಇನ್ನು ಮುಂದಿನದಾಗಿ ನೋಡ್ತಾ ಹೋಗೋಣ. ಹಾಗಾದರೆ ಇದು ಯಾಕೆ ಮೊಬೈಲ್ಗೆ ಸಂಬಂಧಪಟ್ಟಿದ್ದು ಅಂದರೆ I D ಅಂತ ಹೇಳಿದಲ್ಲ ನಾನು, ಇದೊಂದು ಆಧಾರ್ ಕಾರ್ಡ್ಗೆ ಹೇಗೆ ನಂಬರ್ ಇರುತ್ತೋ ಅದೇ ರೀತಿಯಾಗಿ ಇದು ಕೂಡ ಮೊಬೈಲ್ಗೊಂದು I D ಅಂತ ಹೇಳಿದೆಲ್ಲ. ಹಾಗಾದರೆ ಇದು ಮೊಬೈಲ್ಗೆ ಯಾವ ರೀತಿಯಾದಂತಹ ಒಂದು ವರ್ಕ್ಗಳನ್ನು ಮಾಡುತ್ತೆ ಅಂತ ಅನ್ನೋದಾದರೆ ಇದು ಒಂದು ಆ ಮೊಬೈಲ್ನ, ಓಕೆನಾ, ಹಾರ್ಡ್ವೇರ್ ಬಗ್ಗೆ ಟೋಟಲಿ ಇನ್ಫಾರ್ಮೇಷನ್ನ ಕೊಡುತ್ತೆ, ಓಕೆನಾ. ಹಾರ್ಡ್ವೇರ್ ಬಗ್ಗೆ ನಿಮ್ಮ ಮೊಬೈಲ್ನಲ್ಲಿರುವಂತಹ ಒಂದು ಹಾರ್ಡ್ವೇರ್ ಬಗ್ಗೆ ನೀವು ಇದನ್ನು ಎಂಟ್ರ್ ಮಾಡಿದರೆ, ಓಕೆನಾ, ಬೇರೆಯವ್ರಿಗೆ ಏನಾದ್ರು ಅಂದರೆ ಇದ್ರ ಬಗ್ಗೆ ನೀವು ಇದನ್ನು ನೆಟ್ನಾಗ ಚೆಕ್ ಮಾಡಿದ್ರ ಬಗ್ಗೆ ಎಲ್ಲ ನಿಮ್ಮ ಮೊಬೈಲ್ ಬಗ್ಗೆ, ಓಕೆನಾ, ಅದು ಯಾವ ಕಂಪ್ನಿ ಏನು ಎತ್ತ ಎಲ್ಲ ಹಾರ್ಡ್ವೇರ್, ಓಕೆನಾ, ನಿಮ್ಮ ಮೊಬೈಲ್ನಲ್ಲಿ ಹಾರ್ಡ್ವೇರ್ ಬಗ್ಗೆ ಎಲ್ಲ ಮಾಹಿತಿ, ಸಂಪೂರ್ಣ ಮಾಹಿತಿಯನ್ನು ಇದು ನೀಡ್ತಾ ಹೋಗುತ್ತೆ, ಓಕೆನಾ. ಇದರಿಂದ ಆಗುವಂತಹ ಉಪಯೋಗಗಳು ಇನ್ನು ಹೇಳ್ತಾ ಹೋಗ್ತೀನಿ, ಓಕೆನಾ. ನೀವು ನಂತರ ಕೊನೆಗೆ ಅದನ್ನು ಪಡೆದುಕೊಳ್ಳೋದು ಹೇಗೆ ಅಂತೇಳಿ ಕೂಡ ನಾನು ಹೇಳ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ ಓಕೆನಾ ಹಾಗಾದರೆ I M I number ಎಲ್ಲಿ ಸಿಗುತ್ತೆ, ಓಕೆನಾ, ಇದೊಂದು ಇಂಪಾರ್ಟೆಂಟ್ ಅಲ್ವಾ. I M I number ಎಲ್ಲೆಲ್ಲಿ ಸಿಗುತ್ತೆ ಅಂತೇಳಿ ಕೂಡ ನಾವು ಈಗ ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಓಕೆನಾ. ಮೊಬೈಲ್ ಬಾಕ್ಸಲ್ಲಿ, ಓಕೆನಾ, ನಿಮ್ಮ ಮೊಬೈಲ್ ತಂದಾಗೆ ಒಂದು ಬಾಕ್ಸ್ ಕೊಟ್ಟಿರ್ತಾರೆ, ಓಕೆನಾ, ಆ ಬಾಕ್ಸ್ ಮೇಲೆ ಕೂಡ ನಿಮಗೆ ಸಿಗುತ್ತೆ I M I number. ಅಥವಾ ಮೊಬೈಲ್ ಆ ಸೆಟ್ಟಿಂಗ್ಸ್ನಲ್ಲಿ ಹೋದರೂ ಕೂಡ ನಿಮಗೆ I M I number ಸಿಗುತ್ತೆ, ಓಕೆನಾ. ಇನ್ನೂ ಒಂದು ಏನಪ್ಪ ಆಪ್ಷನ್ ನಿಮಗೆ ಅಂತಂದರೆ ಮೊಬೈಲ್ ಬಿಲ್ನಲ್ಲಿಯೂ ಕೂಡ ನಿಮ್ಮ ಒಂದು I M I number ಸಿಗುತ್ತೆ, ಓಕೆನಾ. ನಿಮ್ಮ ಮೊಬೈಲೆಲ್ಲ ಬಿಲ್ಲೆಲ್ಲ ಹಾಕ್ಸಿರ್ತಿರಲ್ಲ, ಅದರಲ್ಲೂ ಕೂಡ I M I number ಸಿಗುತ್ತೆ. ಹಾಗೆ ನಾನು ಹೇಳುವಂತಹ ಇನ್ನೊಂದು ನೀವು ಪಾಲಿಸಿದರೂ ಕೂಡ ಸಿಗುತ್ತೆ. ನಾನು ಕೊನೆಗೆ ಅದನ್ನು I M I ನಂಬರ್ನ ಪಡೆದುಕೊಳ್ಳೋದು ಹೇಗೆ ಅಂತೇಳಿ ನಾನು ಕೊನೆಗೆ ಹೇಳ್ತೀನಿ, ಓಕೆನಾ. ಇನ್ನು ಹಾಗಾದರೆ I M I ನಂಬರಿಂದ ಆಗುವಂತಹ ಉಪಯೋಗಗಳೇನು, ಓಕೆನಾ, ಇದು ಇಂಪಾರ್ಟೆಂಟ್ ಅಲ್ವಾ. I M I number ಅಂತಂದರೆ ಏನಂತ ಗೊತ್ತಾಯಿತು, ಓಕೆ. ಟಾಕ್ ಬ್ಯಾಕ್ ಆಗಾಗ ಅದು ಕೇಳಿಸ್ತಾ ಇರುತ್ತೆ, ಯಾಕಪ್ಪ ಅಂತಂದರೆ ಸ್ಕ್ರೀನ್ ಆಫ್ ಆಗಬಾರ್ದು ಅಂತೇಳಿ ನಾನು ಟಾಕ್ ಬ್ಯಾಕ್ನ ಸ್ಕ್ರೀನ್ ಮೇಲೆ ಟಚ್ ಮಾಡ್ತಾ ಇರ್ತೀನಿ ಬೆರಳಿಂದ, ಹಾಗಾಗಿ ಟಾಕ್ ಬ್ಯಾಕ್ ಆಗಾಗ ಹೇಳ್ತಾ ಇರುತ್ತೆ, ಕ್ಷಮೆ ಇರಲಿ. ಓಕೆ, ಹಾಗಾದರೆ I M I number ಅಂತಂದರೆ ಏನು ಅಂತ ತಿಳ್ಕೊಂಬಂದೀವಿ. ಹಾಗಾದರೆ ನಮಗೆ I M I number ಯಾಕೆ ಬೇಕು, ಇದು ಇಂಪಾರ್ಟೆಂಟ್ ಅಲ್ವಾ ನಮಗೆ. ಈ ವಿಡಿಯೋನ ಕೊನೆವರೆಗೆ ನೋಡಿ, ಓಕೆನಾ. ನಾನು ಸುಮ್ಮನೆ ಏನೇನು ಹೇಳ್ತಾ ಇದ್ದೀನಿ ಅಂತೇಳಿ ವಿಡಿಯೋನ ಸ್ಕಿಪ್ ಮಾಡೋದು ಆ ರೀತಿ ಮಾಡಬೇಡಿ. ಯಾಕಂತಂದರೆ I M I number ಇಲ್ಲದ ಇಲ್ಲದೆ ಇರುವಂತಹ ಒಂದು ಫೋನನ್ನು ನೀವು ಬಹಳ ಯೂಸ್ ಮಾಡಬಾರ್ದು, ಓಕೆನಾ. ನೀವು I M I ನಂಬರಿಂದ ಏನೇನು ಪಡೆದುಕೊಳ್ಬೋದು ಅಂತೇಳಿ ಯೂಸರ್ಸ್ನಲ್ಲಿ ಎಲ್ಲ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾದರೆ I I M I number ಅಂತ I M I M I ನಂಬರಿಂದ ಆಗುವಂತಹ ಉಪಯೋಗಗಳೇನು ಅದನ್ನು ನೋಡ್ಕೊಂಬರೋಣ, ಓಕೆನಾ. ಮೊಬೈಲ್ ನೋಡಿ, ಫಸ್ಟ್ನೇ ಉಪಯೋಗ ಏನಪ್ಪ ಅಂತಂದರೆ ಮೊಬೈಲ್ ಬಗ್ಗೆ ಮಾಹಿತಿಯನ್ನು ತಾವು ತಿಳ್ಕೊಬೋದು. ಯಾವ ಮಾಹಿತಿ? ಮೊಬೈಲ್ ಯಾವ ಕಂಪ್ನಿದು, ಯಾವ ದೇಶದ್ದು, ಯಾವಾಗ ತಯಾರಾಯಿತು, ಏನು ಎತ್ತ ಅಂತೇಳಿ ಎಲ್ಲವನ್ನು ನೀವು I M I ನಂಬರಿಂದ ತಿಳ್ಕೊಬೋದು, ಓಕೆನಾ. ಹಾಗಾಗಿ I M I number important, ಓಕೆನಾ. ಇನ್ನು ಎರಡನೇದು ಯೂಸಸನ್ನು ನೋಡ್ತಾ ಹೋದರೆ, ಎರಡನೇ ಯೂಸಸನ್ನು ನೋಡ್ತಾ ಹೋದರೆ ಖಾತೆ ಮಾಹಿತಿ. ಯಾವ ಖಾತೆ? ನಿಮ್ಮ ಬ್ಯಾಂಕ್ ಅಕೌಂಟ್ ಖಾತೆ ಅಲ್ರಿ, ಓಕೆನಾ. ನಿಮ್ಮ ಒಂದು ಯಾವುದಾದ್ರೂ ಮೊಬ ಸಿಮ್ ಇರುತ್ತಲ್ಲ, ಆ ಸಿಮ್ಮಿನ ಬಗ್ಗೆ ನೀವು ಖಾತೆ, ಆ ಒಂದು ಸಿಮ್ ಖಾತೆಯ ಬಗ್ಗೆ ನೀವು ತಿಳ್ಕೊಬೋದು, ಓಕೆನಾ. ಅದ್ರ ಬಗ್ಗೆ ಮಾಹಿತಿಯನ್ನು ತಾವು ಪಡ್ಕೋಬೋದು, ಓಕೆನಾ. ಇನ್ನು ಮೂರನೇ ಯೂಸಸ್ ಬಂದುಬಿಟ್ಟು ಏನಪ್ಪ ಅಂತಂದರೆ ಸುರಕ್ಷತೆ.
I M I ನಂಬರ್ಗೆ ಬಹಳ ಇಂಪಾರ್ಟೆಂಟಾಗಿ I M I ನಂಬರಿಂದ ನಮಗೆ ಸುರಕ್ಷತೆ ಸಿಗುತ್ತೆ. ಅಂತಂದರೆ ನಿಮ್ಮ ಮೊಬೈಲ್ ಏನಾದರೂ ಕಳೆದೋಯ್ತು ಅಂತ ಭಾವಿಸ್ಕೊಳ್ಳಿ. ಆಗ ನೀವು ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಡೋಕ್ಕೋದ್ರೆ ಅಲ್ಲಿ I M I number ಕೊಡಿ ಅಂತ ನಿಮಗೆ ಕೇಳ್ತಾರೆ. I M I ನಂಬರ್ನ ತಗೊತಾರೆ ಅವರು, ಓಕೆನಾ? I M I ನಂಬರನ್ನು ತಗೊಂಡು ನಿಮ್ಮ ಮೊಬೈಲನ್ನು ಅವರು ಟ್ರ್ಯಾಕ್ ಮಾಡ್ಕೊಂತ ಟ್ರ್ಯಾಕ್ ಮಾಡ್ತಾರೆ. ಅಂದರೆ ಯಾ ಎಲ್ಲಿ ಇದೆ ಈ ಮೊಬೈಲ್ ಅಂತೇಳಿ ನೋಡ್ತಾರೆ ಅವರು ಆ ಒಂದು ನಂಬರನ್ನು ಇಟ್ಕೊಂಡು, ಓಕೆನಾ? ನಿಮ್ಮ ಮೊಬೈಲನ್ನು ಅವರು ಹುಡುಕಿ ಕೊಡು ಕೊಡ್ತಾರೆ ಈ ನಂಬರ್ ಇದ್ದರೆ, ಓಕೆನಾ? ಈ ನಂಬರ್ ಇಲ್ಲಾಂದರೆ ಹುಡುಕೊಡೋದು ಕಷ್ಟ, ತುಂಬ ಅಷ್ಟು ಸುಲಭ ಏನೂ ಆಗಲ್ಲ. ಬಟ್ ನೀವು I M I ನಂಬರ್ನ ಏನಾದರೂ ಅವರಿಗೆ ಒದಗಿಸಿಕೊಟ್ರೆ ಖಂಡಿತ ಅವರು ನಿಮ್ಮ ಮೊಬೈಲನ್ನು ಹುಡುಕೊಡ್ತಾರೆ, ಓಕೆನಾ? ಹಾಗಾಗಿ I M I ನಂಬರ್ನ ಕಂಪಲ್ಸರಿ ನೀವು ಇಟ್ಕೊಳ್ಳೇಬೇಕು. ಎಲ್ಲಾದರೂ ಒಂದಲ್ಲಿ ಬರ್ದನಾದರೂ ಇಟ್ಕೋಬೋದು, ಅಥವಾ ಸ್ಕ್ರೀನ್ಶಾಟನ್ನು ಬೇರೆಯವರಿಗೆ, ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಅದನ್ನು ಶೇರ್ ಮಾಡಿ ಸ್ಕ್ರೀನ್ಶಾಟನ್ನ ಇಟ್ಕೊಂಡಿರಬೇಕು. ಯಾವಾಗಾದರೂ ಮೊಬೈಲ್ ಕಳೆದೋದಾಗ ಅವರಿಂದ ನೀವು ಅದನ್ನು ಸೆಂಡ್ ಮಾಡಿಕೊಂಡು ಕಂಪ್ಲೇಂಟನ್ನು ಕೊಡ್ಬೋದು, ಓಕೆನಾ? I M I number ಕೊಟ್ಟರೆ ಕಂಪ್ಲೇಂಟ್ನ ರಿಜಿಸ್ಟ್ರೇಷನ್ ಮಾಡ್ಕೊತಾರೆ ಅವರು, ಓಕೆನಾ? I M I ನಂಬರಿಂದ ಸುರಕ್ಷತೆಯನ್ನು ಕೂಡ ತಾವು ಕಾಪಾಡ್ಕೋಬೋದು. ಅಂದರೆ ಮೊಬೈಲ್ನ ಕಳೆದೋದ್ರೆ ಹುಡ್ಕೋಬೋದು ತಾವು, ಓಕೆನಾ? ಪೊಲೀಸ್ಗಳಿಗೆ ಕಂಪ್ಲೇಂಟ್ ಕೊಡೋದ್ರ ಮುಖಾಂತರ. ಇನ್ನು ಮುಂದಿನ ಉಪಯೋಗ ಏನಪ್ಪ ಅಂತಂದರೆ, ಸುರಕ್ಷತೆ ಬಗ್ಗೆ ಹೇಳಿದೆ ನಾನು. ಇನ್ನೊಂದು ನೆಟ್ವರ್ಕ್ ಲಾಕ್ ಕೂಡ ಮಾಡ್ಬೋದು. ಅಂದರೆ I M I ನಂಬರಿಂದ ನೀವು ನೆಟ್ವರ್ಕ್ಗಳನ್ನು ಕೂಡ ಲಾಕ್ ಮಾಡ್ಬೋದು. ಅಂದರೆ ಮೊಬೈಲ್ ಕಳೆದೋಗಿರುತ್ತೆ ಆ ಸಮಯದಲ್ಲಿ ಮೊಬೈಲ್ನ ಕೂಡ ನೀವು ನೆಟ್ವರ್ಕ್ ಬರಲಾರ್ದಂಗೆ ನೀವು ಲಾಕ್ ಅದನ್ನು ಲಾಕ್ ಮಾಡಿಕೊಂಡ್ರೆ ಅವರಿಗೆ ಬೇರೆಯವರಿಗೆ ನಿಮ್ಮ ಮೊಬೈಲ್ ಯಾರು ಕಳ್ತನ ಮಾಡ್ಕೊಂಡಿರ್ತಾರೋ ಅವರಿಗೆ ಮೊಬೈಲ್ ಉಪಯೋಗ ಮಾಡೋಕ್ಕೆ ಬರಲ್ಲ. ಅದಕ್ಕೂ ಕೂಡ ನೀವೊಂದು I M I number ಉಪಯೋಗ ಆಗುತ್ತೆ, ಓಕೆನಾ? ಇನ್ನೂ ಒಂದು ವಾರಂಟಿ ಬಗ್ಗೆ ಕೂಡ ನೀವು I M I ನಂಬರಿಂದ ತಿಳಿದುಕೊಳ್ಬೋದು, ಓಕೆನಾ? ಐದು ನಾನು ಉಪಯೋಗಗಳನ್ನು ಇಂಪಾರ್ಟೆಂಟ್ ಆಗಿ ಐದು ಉಪಯೋಗಗಳನ್ನು ಮಾತ್ರ ಇವತ್ತು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಪ್ಪ ಅಂತಂದರೆ ತಾವು ಗೂಗಲ್ನಲ್ಲಿ ಹೋಗಿ ಸರ್ಚ್ ಮಾಡಬೇಕು. I M I ನಂಬರಿಂದ ಆಗುವಂತಹ ಉಪಯೋಗಗಳು ಏನು ಅಂತೇಳಿ ಸರ್ಚ್ ಮಾಡಿದರೆ ನಿಮಗೆ ಖಂಡಿತ ಸಿಗುತ್ತೆ, ಓಕೆನಾ? ನಾನು ಐದು ಮಾತ್ರ ಈ ಸಮಯದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಓಕೆನಾ? ಲಾಸ್ಟ್ನೇದೇನು ವಾರಂಟಿ, ಓಕೆನಾ? ನೀವು ಇದರಿಂದ I M I ನಂಬರಿಂದ ವಾರಂಟಿಯನ್ನು ಕೂಡ ಎಷ್ಟು ದಿನ ವಾರಂಟಿ ಇದೆ ನಿಮ್ಮ ಮೊಬೈಲ್ಗೆ, ಏನು ಎತ್ತ ಅಂತೇಳಿ ಎಲ್ಲವನ್ನು ತಿಳಿದುಕೊಳ್ಬೋದು, ಓಕೆನಾ? ಇಷ್ಟು ಉಪಯೋಗಗಳನ್ನು ನಾನೀಗ ಇಂಪಾರ್ಟೆಂಟ್ ಉಪಯೋಗಗಳನ್ನು ಹೇಳಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ತಾವು ಗೂಗಲನ್ನು ಸಂಪರ್ಕ ಮಾಡಬೇಕಾಗುತ್ತೆ. ಗೂಗಲ್ನಲ್ಲಿ ಗೂಗಲ್ನಲ್ಲಿ ನೀವು ಕೇಳಿದರೆ ಖಂಡಿತ ನಿಮಗೆ ಸಿಗುತ್ತೆ. ಇಷ್ಟು ಉಪಯೋಗಗಳೆಲ್ಲ ಹೇಳಿದೆ. ಹಾಗೆ ಅದರಿಂದ I M I number ಅಂತಂದರೆ ಏನು ಅಂತೇಳಿ ಕೂಡ ಹೇಳಿದೆ, ಓಕೆನಾ? ಉಪಯೋಗಗಳು ಎಲ್ಲ ಆಯಿತು.
ನೀವು I M I ನಂಬರ್ನ ಅವ್ರಿವ್ರಿಗೆ ಶೇರ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ನಿಮ್ಗೆ ಯಾರ ಮೇಲೆ ನಂಬಿಕೆ ಇರುತ್ತೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ನಿಮ್ಮ ಸ್ನೇಹಿತರಾಗಲಿ, ಓಕೆನಾ, ಅವರಿಗೆ ಮಾತ್ರ ನಿಮ್ಮ I M I ನಂಬರ್ನ ಶೇರ್ ಮಾಡಿ ಇಟ್ಕೊಂಡಿರ್ರಿ ಆ ವಾಟ್ಸಪ್ನಲ್ಲಿ. ಓಕೆನಾ, ಸ್ಕ್ರೀನ್ಶಾಟ್ಗಳನ್ನ ಶೇರ್ ಮಾಡಿ ಇಟ್ಕೊಂಡಿರಿ. ನಿಮ್ಮ ಮೊಬೈಲ್ ಏನಾದರೂ ಕಳ್ ಕಳ್ತನ ಆದಾಗ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕಾದ್ರೆ I M I number ಕೇಳ್ತಾರೆ. ಆಗ ನೀವು ಅದನ್ನು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ I M I ನಂಬರ್ನ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟರೆ ನಿಮ್ಮ ಮೊಬೈಲ್ ಸಿಗುತ್ತೆ. ಓಕೆನಾ, ಈ ಮೊಬೈಲ್ ಅಂದರೆ ನಾನು ಹೇಳುವಂತಹ ಒಂದು ಮೆಥಡ್ ಮೂಲಕನೇ ಹುಡುಕೋದೊಂದಲ್ಲ, ನಿಮ್ಮ ಮೊಬೈಲ್ ಬಾಕ್ಸ್ನಲ್ಲಿ, ಓಕೆನಾ, ನಿಮ್ಮ ಮೊಬೈಲ್ ಬಾಕ್ಸ್ನಲ್ಲಿ ಕೂಡ ಇರುತ್ತೆ, ಹಾಗೆ ನಿಮ್ಮ ಒಂದು ಬಿಲ್ನಲ್ಲಿ ಕೂಡ ಇರುತ್ತೆ. ಮೊಬೈಲ್ ತಗೋಬೇಕಾದ್ರೆ ಬಿಲ್ ಕೊಟ್ಟಿರ್ತಾರಲ್ಲ, ಆ ಬಿಲ್ನಲ್ಲಿ ಕೂಡ I M I number ಇರುತ್ತೆ. ಓಕೆನಾ, ಹಾಗಾಗಿ ನೀವು ಏನು I M I number ಇಲ್ಲ ಅಂತೇಳಿ ನಿಮ್ಮ ಮೊಬೈಲ್ ಅದು ಕಳೆದೋಗಿದೆ, ಇದು ಅಂದರೆ ಬಿಲ್ ಕಳೆದೋಗಿದೆ, ಏನಿಲ್ಲ ನಮ್ಮ ಹತ್ರ ಅಂತಂದರೂ ಕೂಡ ನಾನೀಗ ಹೇಳೋಂತಹ ಮೆಥಡನ್ನು ಯೂಸ್ ಮಾಡಿ ತಾವು I M I ನಂಬರ್ನ ತಿಳಿದುಕೋಬೋದು. ಓಕೆನಾ, ಅದನ್ನು ನಾನು ಕೊನೆಗೆ ಹೇಳ್ತೀನಿ ಯಾವ ರೀತಿ ಏನು ಅಂತೇಳಿ.
Answer
ಓಕೆ, ಇಷ್ಟು ಹೇಳ್ತೀನಿ. ಇನ್ನು ಮುಂದಕ್ಕೆ ಏನಾದರೂ ನೆನಪಿಗೆ ಬಂದರೆ ನಾನು ಖಂಡಿತ ಅವುಗಳನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನೀಗ I M I ನಂಬರನ್ನು ಪಡೆದುಕೊಳ್ಳೋದು ಹೇಗೆ ಅಂತೇಳಿ ಹೇಳ್ತೇನೆ. ನಾನು ಅದನ್ನು ಪ್ರಾಕ್ಟಿಕಲ್ ಕೂಡ ತೋರಿಸ್ತೇನೆ. ಓಕೆನಾ, ಪ್ರಾಕ್ಟಿಕಲಾಗಿ ತೋರಿಸ್ತೇನೆ. ಆಲ್ಮೋಸ್ಟ್ ನಿಮಗೆ ಎರಡು ಸಿಮ್ಗಳಿದ್ದರೆ ಎರಡು ಸಿಮ್ ಎರಡು I M I ನಂಬರ್ಗಳು ಬರ್ತವೆ. ಓಕೆನಾ, ಆಲ್ಮೋಸ್ಟ್ ಎಲ್ಲರೂ ಎರಡು ಸಿಮ್ಗಳನ್ನು ಅಂದರೆ ಎರಡು ಸಿಮ್ ಇರುವಂತಹ ಎರಡು ಸಿಮ್ ಹಾಕೋಕ್ಕೆ ಬರುವಂತಹ ಫೋನ್ಗಳನ್ನೇ ಎಲ್ಲರೂ ಯೂಸ್ ಮಾಡ್ತಾರೆ. ಅಂಥ ಫೋನ್ ಸ್ಮಾರ್ಟ್ ಫೋನ್ಗಳು ಇದ್ದಾವೆ. ಓಕೆನಾ, ಆಲ್ಮೋಸ್ಟ್ ಆಲ್ ಎರಡು, ಕೆಲವೊಬ್ರಿಗೆ ಎರಡು I M I number ಬರ್ತವೆ, ಕೆಲವೊಬ್ರಿಗೆ ಒಂದು ಕೂಡ I M I number ಬರುತ್ತೆ. ನನಗೆ ಎರಡು ಬರ್ತವೆ. ಓಕೆನಾ, ಹಾಗಾದರೆ I M I ನಂಬರ್ನ ಪಡೆದುಕೋಬೇಕಪ್ಪ ಅಂತಂದರೆ ತಾವು ಏನು ಮಾಡಬೇಕು? ಓಕೆನಾ, ಫೋನ್ನಲ್ಲಿ ಹೋಗಬೇಕು. ಫೋನ್ನಲ್ಲಿ ಹೋಗಿ ಕೀಪ್ಯಾಡ್ ಅಂತೇಳಿ ಇರುತ್ತೆ, ಅಂದರೆ ಡೈಲ್ ಡಯಲ್ ಪ್ಯಾಡ್ ಅಂತೇಳಿ ಹೇಳ್ತಾರೆ, ಅಥವಾ ನಂಬರ್ ಟೈಪ್ ಮಾಡ್ತಿರಲ್ಲ ಅಲ್ಲಿ ಹೋಗಿ ಕೂಡ ಅಲ್ಲಿ ಹೋಗಿ ನಂಬರ್ ಟೈಪ್ ಮಾ ನಂಬರ್ ಟೈಪ್ ಮಾಡಬೇಕು ನಾನು ಹೇಳುವಂತಹ ನಂಬರ್ನ. ಹಾಗಾದರೆ ಯಾವ ನಂಬರ್ ಟೈಪ್ ಮಾಡಬೇಕು ನಾವು, ಅಲ್ಲಿ ಯಾವ ನಂಬರ್ಗೆ ಡಯಲ್ ಮಾಡಬೇಕು ಅಂತೇಳಿ ಹೇಳೋದಾದರೆ ಕೇಳಿಸ್ಕೊಳ್ಳಿ, ನಂಬರ್ ಹೇಳ್ತೀನಿ. ನಾನು ಫೋನ್ ಫೋನ್ನ ಆ್ಯಪ್ನ Open ಮಾಡ್ಕೊತೀನಿ.
Phone out of pager. Phone. Edit box.
Okay, ನಾನು
Recent tab two of three. Selected. Keypad tab one of three.
ಕೀಪ್ಯಾಡ್ನ select ಮಾಡ್ಕೊಂಡಿದ್ದೀನಿ. ಓಕೆ, ನಮ್ಮ ಸ್ಯಾಮ್ಸಂಗ್ ಮೊಬೈಲ್. ಓಕೆನಾ, ಈಗ ನಾನು ಹೇಳುವಂತಹ ನಂಬರ್ಗೆ ನೀವು ಡಯಲ್ ಮಾಡಬೇಕು. ಓಕೆನಾ, star hash zero six hash ಇದಕ್ಕೆ ತಾವು ಡಯಲ್ ಮಾಡಿದರೆ I M I number ಸಿಗುತ್ತೆ. ಇನ್ನೊಂದು ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ, star hash zero six hash. ನಾನೀಗ ಅದನ್ನು ಡಯಲ್ ಮಾಡ್ತೀನಿ ನೋಡಿ.
Asterisk.
Okay
Asterisk.
Okay asterisk ಅಂತೇಳಿ ಬರ್ತಾ ಇದೆ ನನ್ನರಲ್ಲಿ.
Zero plus hash.
okay, Hash click ಮಾಡ್ತೀನಿ.
Asterisk.
Okay, zero
Zero plus zero. Asterisk. Nine eight seven P six M six seven eight T nine asterisk zero plus hash.
six. Okay, ಒಂದು ನಿಮಿಷ.
Zero. Hash.
Okay, ನಾನು ಹೈಡ್ ಸ್ಕ್ರೀನ್ ಮಾಡ್ತೀನಿ, ಇದನ್ನು ಯಾರಿಗೆ ಕಾಣಿಸಬಾರ್ದು ಇದು.
Talkback menu. Hide screen.
Okay,
Phone. Video. eight T U V nine asterisk zero hash.
ನಾವೀಗ ಝೀರೋ ಸಿಕ್ಸ್ ಹ್ಯಾಶ್ ಹ್ಯಾಶ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ automatically I M I number open ಆಗುತ್ತೆ.
Zero hash.
Hash click ಮಾಡ್ತೀನಿ
Zero six. M A I N S slash N.
ನೋಡಿ, ಈ ರೀತಿಯಾಗಿ ಟಾಕ್ ಬ್ಯಾಕ್ ಹೇಳುತ್ತೆ.
Three five I M E I one. M A I N S slash N.
Okay, ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ I M I one ಅಂತೇಳಿ ಬಂದಿರುತ್ತೆ.
I M E I one.
ಓಕೆನಾ, ಇಲ್ಲಿ ಎರಡು I M I ನಂಬರ್ಗಳು ಬಂದಿರ್ತವೆ.
Three five I M E I two.
I M I two ಅಂತೇಳಿ ಕೂಡ ಇದೆ. ನಾನು I M I number ಏನಂತ ತೋರಿಸ್ತಿಲ್ಲ. ನೀವು I M I one ಅಂತೇಳಿ ಹೇಳಿದ ಕೂಡಲೇ ಅಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ನಂಬರ್ ಬರುತ್ತೆ. ಅದನ್ನು ಕಾಪಿ ಕಾಪಿ ಏನಾದರೂ ಮಾಡ್ಬೋದು ಅಥವಾ ಸ್ಕ್ರೀನ್ಶಾಟ್ ತೆಗ್ದನ್ನು ನೀವು ನಿಮ್ಗೆ ಯಾರ ಮೇಲೆ ನಂಬಿಕೆ ಇರುತ್ತೋ ಅವ್ರ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿರಬೇಕು.
Three five S N.
ಇದು ಎಸ್ ಎನ್ ಎಲ್ಲ ಬಿಟ್ಬಿಡಿ, ಓಕೆನಾ.
R Z C W. OK button.
ಇಲ್ಲಿ ನೀವೆಲ್ಲ ನೋಡಿದ ಮೇಲೆ ಇಲ್ಲಿ ನಿಮಗೆ ಆ ಹೋಮ್ Back, ಓಕೆನಾ, ಸಿಗುತ್ತೆ.
Home button. Back button.
ನೀವು ಹೋಮ್ ಬ್ಯಾಕಿಗೆ ಹೋಗೋ ಬದಲಾಗಿ ನೀವು ಇಲ್ಲಿ
I M E I one. Three five I M E three five seven S N R Z C W. OK button.
Okay button ಮೇಲೆ ಕ್ಲಿಕ್ ಮಾಡೋಣ. ಈಗ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕಲಿ ಬ್ಯಾಕ್ ಬರುತ್ತೆ ಅದು, ಓಕೆನಾ.
Phone. Edit box.
Okay, ಇದೇ ರೀತಿಯಾಗಿ ನೀವು I M I ನಂಬರ್ನ ತಿಳ್ಕೊಬೋದು, ಓಕೆನಾ.
One U I home.
ಈಗ I M I ನಂಬರಿಂದ ಆಗುವಂತಹ ಉಪಯೋಗಗಳನ್ನೆಲ್ಲ ತಿಳ್ಕೊಂಡ್ರಿ, ಹಾಗೆ I M I ನಂಬರ್ನ ಚೆಕ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಂಡ್ರಿ. ಹೈಡ್ ಸ್ಕ್ರೀನ್ ತೆಗಿತೀನಿ ನಾನು.
Talkback menu. Voice commands. Talkback settings. Text to speech. Braille display settings. Describe. Screen search. Show screen. Voice. Show screen.
Okay,
One U I home.
I M I ನಂಬರ್ನ ಬೇರೆಯೊಂದಿಗೆ ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ. ಇದೊಂದು ನನ್ನ ಒಂದು ವಿನಂತಿ. ಬೇರೆಯೊಂದಿಗೆ ಶೇರ್ ಮಾಡಿಕೊಂಡ್ರೆ ಇದರಿಂದ ಅವರು ನಿಮ್ಮ ನಿಮ್ಮನ್ನು ಟ್ರ್ಯಾಕ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದರೆ ಇದರಿಂದ ಟ್ಯಾ ಟ್ರ್ಯಾಕ್ ಕೂಡ ಮಾಡ್ಬೋದು ನಿಮ್ಮ ಮೊಬೈಲ್ನ, ನೀವು ಎಲ್ಲೇ ಇದ್ದೀರಿ ಏನು ಅಂತ ಹೇಳಿ ಎಲ್ಲ. ಹಾಗಾಗಿ ಬೇರೆಯೊಂದಿಗೆ ಇದನ್ನು ಶೇರ್ ಮಾಡ್ಕೋಬೇಡಿ. ನಿಮ್ಗೆ ಯಾರ ಮೇಲೆ ನಂಬಿಕೆ ಇರುತ್ತೋ ಅವ್ರ ಮೇಲೆ ಒಂದೇ ಶೇರ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಪ್ಪ ಅಂತಂದರೆ ಗೂಗಲ್ನಲ್ಲಿ ಸರ್ಚ್ ಮಾಡಿದರೂ ಕೂಡ ನಿಮಗೆ ಖಂಡಿತ ಸಿಗುತ್ತಾ ಹೋಗುತ್ತೆ ಇನ್ನು ಹೆಚ್ಚಿನ ಇನ್ಫಾರ್ಮೇಷನ್. ಓಕೆ, ಇಲ್ಲಿವರೆಗೆ ನಾನು ಇಷ್ಟು ಇನ್ಫಾರ್ಮೇಷನ್ ಕೊಟ್ಟೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋ ಬಗ್ಗೆ ಏನು ಅನಿಸಿತ್ತು ನಿಮಗೆ, ಓಕೆನಾ, ಅದನ್ನು ಕೂಡ ಬೇರೆಯೊಂದಿಗೆ ಅಂದರೆ ನಮ್ಮೊಂದಿಗೆ ಹಂಚ್ಕೊಳ್ಳಿ.
Insta and Painter.
ಅಂದರೆ ಈ ವಿಡಿಯೋ ತಮಗೆ ಹೇಗೆ ಅನಿಸಿತು ಏನು ಎತ್ತ ಅಂತೇಳಿ ನಮಗೆ ಕಮೆಂಟ್ ಮೂಲಕ ತಾವು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಮೂಲಕ ತಾವು ಕೇಳ್ಬೋದು. ಆ ಡೌಟ್ಗಳಿಗೆ ನಾನು ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಹಾಗೆ ನಮ್ಮ ಚಾನಲ್ಗೆ ನೂರ ಎಂಬತ್ತೆರಡು ಸಬ್ಸ್ಕ್ರೈಬರ್ಸ್ ಆಗಿ ಬಹಳಷ್ಟು ಒಂದು ದೊಡ್ಡ ಚಾನಲ್ ಆಗಿ ಹೊರಹೊಮ್ತಾ ಇದೆ. ಬಹಳಷ್ಟು ಖುಷಿ ತಂದುಕೊಟ್ಟಿದೆ. ನಾನು ಇಷ್ಟು ಬರುತ್ತಂತ ಅಂದ್ಕೊಂಡಿಲ್ಲ, ಬಟ್ ಆದರೆ ಒಂದು ಮಟ್ಟಿಗೆ ಮುಂದಕ್ಕೆ ಬರ್ತಾ ಇದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತಲೇ ಹೇಳ್ಬೋದು. ಹಾಗೆ ಇದು ಇಷ್ಟೇ ಅಲ್ಲ, ಇನ್ನು ಮುಂದಕ್ಕೆ ಬೆಳೀತಾ ಇರಲಿ. ಯಾಕಂತಂದರೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ತರುವಂತಹ ಪ್ರಯತ್ನವನ್ನು ಖಂಡಿತ ಮಾಡ್ತೇನೆ ಅಂತೇಳಿ ಕೂಡ ತಮಗೆ ಭರವಸೆಯನ್ನು ನಾನು ನೀಡ್ತಾ ನೀಡ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು ತರ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಜನವರಿ ನಾಲ್ಕರ ಒಳಗಡೆ ಇನ್ನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ನಾನು ಒಂದು ಲೈವನ್ನು ಮಾಡ್ತೀನಿ. ಯಾಕಂತಂದರೆ ಲೈವ್ ಮಾಡುವಂತಹ ಆಪ್ಷನ್ ನಮಗೆ ಬಂದಿದೆ.
ಲೈವನ್ನು ಮಾಡ್ತೇವೆ, ಓಕೆನಾ. ಇನ್ನೂರು ಸಬ್ಸ್ಕ್ರೈಬರ್ ಆದ ಕೂಡಲೇ ಜನವರಿ ನಾಲ್ಕನೇ ತಾರೀಕು ಇನ್ನೂರು ಸಬ್ಸ್ಕ್ರೈಬ್ ಆದರೆ ಅವತ್ತೊಂದು ಲೈವ್ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಇದಕ್ಕೆ ಇನ್ನೂರು ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ನನ್ನ ಒಂದು ಭಾವನೆ, ಓಕೆನಾ. ಇನ್ನೂರು ಸಬ್ಸ್ಕ್ರೈಬ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂರು ಸಬ್ಸ್ಕ್ರೈಬ್ ಆದಮೇಲೆ ಲೈವ್ ಮಾಡೋಣ ಅಂತ ಒಂದು ಅನ್ನಿಸ್ತಾ ಇದೆ. ಹಾಗಾಗಿ ಇನ್ನೂರು ಸಬ್ಸ್ಕ್ರೈಬ್ ಆದರೆ ಜನವರಿ ನಾಲ್ಕರ ಒಳಗಡೆ ಲೈವ್ ಮಾಡ್ತೇನೆ. ಆವಾಗ ಏನಾದರೂ ಡೌಟ್ಗಳಿದ್ದಲ್ಲಿ ತಾವು ಕೇಳ್ಬೋದು. ಹಾಗೆ ಅಲ್ಲೇ ನೀವು ಲೈವ್ ಆಗಿ ಉತ್ತರಗಳನ್ನು ನನ್ನ ಹತ್ರ ಪಡೆದುಕೊಳ್ಬೋದು. ಓಕೆ, ಇಷ್ಟೇ ಆಗಿತ್ತು ಈ ವಿಡಿಯೋ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹದಿನೆಂಟು ಜನ ಸಬ್ಸ್ಕ್ರೈಬ್ ಆದರೆ ಇನ್ನೂರು ಆಗುತ್ತೆ, ಓಕೆನಾ. ಬೇಗ ಬೇಗ ಮಾಡಿ, ಜನವರಿ ನಾಲ್ಕರ ಒಳಗಡೆ ಇನ್ನೂರು ಕಂಪ್ಲೀಟ್ ಆದರೆ ಒಂದು ಲೈವ್ ಮಾಡ್ತೇನೆ. ಲೈವ್ನಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೇನೆ. ಹಾಗಾದರೆ ವಿಡಿಯೋನ ಮುಗಿಸುವಂತಹ ಸಮಯ, ವಿಡಿಯೋ ಜಾಸ್ತಿ ಆಯಿತು. ಆ ವಿಡಿಯೋನ ಮುಗಿಸುವಂತಹ ಸಮಯ. ವಿಡಿಯೋನ ಯಾರು ಕೊನೆವರೆಗೆ ನೋಡಿದರೋ ಅವರಿಗೆಲ್ರಿಗೂ ಧನ್ಯವಾದಗಳು. ಹಾಗೆ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.